ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಫೆಬ್ರವರಿ 20, 2024ರ ಲೋಕಸಭಾ ಚುನಾವಣೆಯು ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ಮಾದರಿ ನೀತಿ ಸಂಹಿತೆಯ ಅಡಿಯಲ್ಲಿ ಜಿಲ್ಲೆಯಾದ್ಯಂತ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಪ್ರತಿಯೊಬ್ಬ ಅಧಿಕಾರಿಯು ಬಹಳ ಶ್ರದ್ಧೆಯಿಂದ ಕಾರ್ಯನಿರ್ವಹಿಸಬೇಕು ಎಂದು ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಗಳಾದ ಡಾಕ್ಟರ್ ಕೆವಿ ರಾಜೇಂದ್ರರವರಿಂದು ಅಧಿಕಾರಿಗಳಿಗೆ ಸೂಚಿಸಿದರು. ನಗರದ ವಿನೋಬ ರಸ್ತೆಯ ಬಳಿ ಇರುವ KARNATAKA ಕಲಾಮಂದಿರದಲ್ಲಿ ಆಯೋಜಿಸಲಾಗಿದ್ದ AEO, VVT, AT, ET, IT, MC ತಂಡಗಳ ತರಬೇತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಈ ತರಬೇತಿ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಾದ ಕೆವಿ ರಾಜೇಂದ್ರ, ನಗರ ಪೊಲೀಸ್ ಆಯುಕ್ತರಾದ ರಮೇಶ್ ಬಾನೋತ್, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಕೆಎಂ ಗಾಯತ್ರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಸೀಮಾ ಲಾಟ್ಕರ್, ಅಪರ ಜಿಲ್ಲಾಧಿಕಾರಿಗಳಾದ ವಿ ಶಿವರಾಜು, ಮೈಸೂರು ಮಹಾನಗರ ಪಾಲಿಕೆಯ ಆಯುಕ್ತರಾದ ಅಶಾದ್ ರೆಹಮಾನ್ ಶರೀಫ್, ಡಿಸಿಪಿ ಮುತ್ತುರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಗೈರು ಹಾಜರಾದ್ರೆ ಇನ್ನು ಹೆಚ್ಚುವರಿ ಕೊಡ್ತಕ್ಕಂಥದ್ದು, ಆರೋಗ್ಯ ಕೆಟ್ಟರೆ ಬದಲಿ ಮಾಡ್ತಕ್ಕಂಥದ್ದು, ಎಲ್ಲ ಅಂಶಗಳನ್ನ ನೀವೇ ಮಾಡ್ಬೇಕಾಗುತ್ತೆ. ಇನ್ನ ಕುಡಿಯೋ ನೀರು, ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಸರಿಯಾಗಿ ಆಗಿದೆಯಾ, ಗಾಳಿ ಬೆಳಕಿನ ವ್ಯವಸ್ಥೆ ಇದೆಯಾ, ಇವೆಲ್ಲವನ್ನು ಗಮನಿಸ್ಕೊಳ್ತಾ ಇರಿ ಅದ್ರ ಲಭ್ಯತೆಯನ್ನ. ಎಸ್, ಸಮಸ್ಯೆ ಪರಿಹಾರ ಸೂತ್ರಗಳು ಅಂತ ಒಂದಷ್ಟು ಹಾಕೊಂಡಿದ್ದೇವೆ. ಅಂತಂದ್ರೆ EVM ದೋಷ ಇದ್ರೆ ಮತದಾನ ನಡೀತಾ ಇರುತ್ತೆ, ಮಧ್ಯೆ EVM machine ಕೆಟ್ಟೋಯ್ತು, ಸೊ ವಿತ್ ಇನ್ 90 ಮಿನಿಟ್ಸ್ ನೀವು ಅಲ್ಲಿಗೆ ಹೊಸ ಆಲ್ಟರ್ನೇಟಿವ್ ಸಿಸ್ಟಮ್ ಅನ್ನ, ಬದಲಿ ವ್ಯವಸ್ಥೆಯನ್ನ ಮಾಡುವಂತೆ ಸಿದ್ಧರಾಗಿದ್ರೆ ಸಾಕಾಗುತ್ತೆ. ಖಂಡಿತ ಅಷ್ಟು ನಿಮಿಷಗಳೊಳಗೆ ಧಾರಾಳವಾಗಿ ತಲುಪ್ತೀರಿ, ಗಾಬರಿ ಆಗುವಂತ ಅವಶ್ಯಕತೆ ಇಲ್ಲ. ಇನ್ನು ಮತಗಟ್ಟೆ 100 ಮೀಟರ್ ವ್ಯಾಪ್ತಿಯೊಳಗಡೆ ಶಾಂತಿ ಸುವ್ಯವಸ್ಥೆ ಇದೆಯಾ, ನಿಮ್ಗೆ ವ್ಯವಸ್ಥೆ ಸಪರೇಟ್ ಆದಂತ ಫ್ಲಾಗ್ಗಳನ್ನ ಕೊಟ್ಟಿರ್ತಾರೆ. 100 ಮೀಟರ್ಗೆ ಹಾಕುವಂತಹ ಫ್ಲಾಗ್ಗಳು, 200 ಮೀಟರ್ಗೆ ಹಾಕುವಂತಹ ಫ್ಲಾಗ್ಗಳೆಲ್ಲವನ್ನು ಅದನ್ನ PRO ಫ್ಲಾಗ್ಗಳನ್ನ ಗುರುತಿಸಿ ನಮ್ಮ ವ್ಯಾಪ್ತಿಯನ್ನ ಗುರುತಿಸ್ಕೊಂಡಿದ್ದಾರಾ, ಆ ವ್ಯಾಪ್ತಿ ಸರಿ ಇದೆಯಾ, ಅಲ್ಲಿ ಯಾರು ವೈಲೇಟ್ ಮಾಡಿ ಬರ್ತಾ ಇಲ್ವಾ, ಇದನ್ನ ಗಮನಿಸ್ಕೊಳ್ಳು ಅಂತ ಹೇಳ್ಬೇಕು. ಮತ್ತೆ ಚುನಾವಣಾ ದೂರುಗಳು ಬಂದ್ರೆ ಆಗಿಂದಾಗಿ ಅಲ್ಲಲ್ಲೇ ನಿಮ್ ಕೈಲಾದ್ರೆ ಅಲ್ಲಲ್ಲೇ ಬಗೆಹರಿಸಿ, ನಿಮ್ ಕೈಲಿ ಆಗದೆ ಇರ್ತಕ್ಕಂತಹ ದೊಡ್ಡ ಸಮಸ್ಯೆಗಳು ಬಂದ್ರೆ ಮೇಲಧಿಕಾರಿಗಳಿಗೆ ಗಮನಕ್ಕೆ ತರುವಂತದ್ದು ಇದನ್ನ ಮಾಡಿ. ಇನ್ನ ಪದೇ ಪದೇ ಹೇಳ್ತಿದ್ದೀನಿ, ಇಡೀ ವ್ಯವಸ್ಥೆಯ ಅರ್ಧಕ್ಕಿಂತ ಹೆಚ್ಚು ಜವಾಬ್ದಾರಿ ಶಾಂತಿಗೆ ಪೊಲೀಸ್ ಅಧಿಕಾರಿ ಮಿತ್ರರೇ ಕಾರಣರಾಗಿರ್ತಾರೆ. ಅವ್ರ ಜೊತೆ ಎಷ್ಟು ಒಳ್ಳೆಯ ಒಡನಾಟ ನಮ್ಮಂತ ಇರುತ್ತೋ ಸೊ ಅಷ್ಟು ಸೆಕ್ಟರ್ ಆಫೀಸರ್ಸು ಈಸಿಯಾಗಿ ಎಲೆಕ್ಷನ್ ಮುಗಿಸ್ಬೋದಾಗಿರುತ್ತೆ. ಹಾಗಾಗಿ ಅವ್ರ ಜೊತೆ ಒಳ್ಳೆ ಸಮನ್ವಯತೆಯನ್ನು ಸಾಧಿಸ್ಕೋಬೇಕಾಗುತ್ತೆ. ಇನ್ನು ನಿಗದಿತ ಸಮಯಕ್ಕೆ ಮತದಾನವನ್ನು ಮುಗಿಸ್ತಕ್ಕಂಥದ್ದು, ನಿಗದಿತ ಸಮಯಕ್ಕೆ ಮತದಾನವನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು. ಇನ್ನ PRO ನಮೂನೆ 15ರಲ್ಲಿ ಹೆಚ್ಚುವರಿಯಾಗಿ ವರದಿಯನ್ನು ತಯಾರಿ ಮಾಡಿದ್ದಾರ. ಒಟ್ಟಾರೆ ನೋಡಿ, ಡಾಕ್ಯುಮೆಂಟ್ ವೈಟಲ್ ಬ್ಲಾಕ್ ಅಲ್ಲಿ ಎಲ್ಲಾ ಮಾಹಿತಿಗಳು ಸರಿಯಾಗಿ ನಿಖರವಾಗಿರ್ಬೇಕು, ಅದನ್ನ ಗಮನಿಸ್ಕೊಳ್ಳಿ. ಒಂದು ಯಾವುದೋ ಒಂದು ಮತಗಟ್ಟೆ ಸುವ್ಯವಸ್ಥಿತವಾಗಿದೆ ಅಂತಲ್ಲ, ನಿಮ್ಮ ಸೆಕ್ಟರ್ ವ್ಯಾಪ್ತಿಯ ಅಷ್ಟು ಮತಗಟ್ಟೆ ಕೇಂದ್ರಗಳು ಯಾವ ಮತ ಮಿಷಿನ್ ಅನ್ನು ಚೇಂಜ್ ಮಾಡ್ತೀರಿ, ಅದನ್ನ ಲೆಕ್ಕ ತಗೊಳ್ಬೇಕು. ಪ್ರತಿಯೊಂದು EVM ballot unit ಅಥವಾ ಕಂಟ್ರೋಲ್ ಯೂನಿಟ್ ಪ್ರತಿಯೊಂದಕ್ಕೂ ಅದರದೇ ಆದಂತಹ ಸಂಕೇತಗಳು, ಸಂಖ್ಯೆಗಳಿದೆ. ಆ ಬದಲಾಯಿಸಿದ ಸಂದರ್ಭದಲ್ಲಿ ಆ ಸಂಖ್ಯೆಗಳನ್ನ ನಮೂದಿಸ್ಕೊಳ್ತಕ್ಕಂಥದ್ದು, ಅದರ ನಿಖರವಾದಂತಹ ಮಾಹಿತಿಯನ್ನ ಇಟ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಜೊತೆಗೆ ನಿಮ್ಮ ಹತ್ರ ರಿಸರ್ವ್ ಮಿಷನ್ಸ್ EVMs ಇರಬೇಕಾಗತ್ತೆ. ಮೋಸ್ಟ್ಲಿ ನನ್ನ ಅನುಭವದಲ್ಲಿ ಪ್ರತಿಯೊಬ್ಬ ಸೆಕ್ಟರ್ ಆಫೀಸರ್ಸ್ಗೂ ಎರಡೆರಡು ರಿಸರ್ವ್ EVMs ಕೊಟ್ಟಿರ್ತಾರೆ. ಸೊ ಹಾಗಾಗಿ ಅವಶ್ಯಕತೆ ಇದ್ರೆ ಪ್ರಾಧಿಕಾರಕ್ಕೆ ಸೂಕ್ತವಾದ ಮಾಹಿತಿ ಕೊಟ್ಟು ಬದಲಾಯಿಸಿದ್ರೆ ವ್ಯವಸ್ಥಿತವಾಗಿ ಚುನಾವಣೆ ನಡೀತದೆ. ಎಸ್, ಇನ್ನ ಇವೆಲ್ಲ ರಿಪೋರ್ಟ್ಸ್ಗಳು ಯಾರ್ಯಾರು ಯಾರ್ಯಾರಿಗೆ ಕೊಡ್ಬೇಕಂತ ಇರುತ್ತೆ. ಸೊ ರಿಪೋರ್ಟ್ಸ್ಗಳನ್ನ ಆಧಾರವಾಗಿ ಇಟ್ಕೊಂಡು ನೀವು ಮಾಹಿತಿಗಳನ್ನು ನೀಡಬೇಕಾಗುತ್ತೆ. ಓಕೆ ರಿಪೋರ್ಟ್ಸ್, ಸೊ ಓಕೆ ರಿಪೋರ್ಟ್ಸ್ ಯಾರಿಗೆ ಕೊಡಬೇಕು, ಮಾಕೋಲಾದಂತಹ ಮಾಹಿತಿಯನ್ನ ಯಾರಿಗೆ ಕೊಡ್ಬೇಕಾಗತ್ತೆ, ಸೊ ಎಲ್ಲಾ ಮಾಹಿತಿಗಳು ಇರುತ್ತೆ. ನಿಮಗೆ ಜಸ್ಟ್ ಫಾರ್ಮ್ಯಾಟ್ಸ್ ಗಳನ್ನ ಗಮನಿಸ್ತಾ ಹೋದ್ರೆ ಯಾರ್ಯಾರಿಗೆ ಹೇಗೆ ಮಾಹಿತಿಗಳನ್ನು ಸುಲಲಿತವಾಗಿ ಸುಲಭವಾಗಿ ಅವರನ್ನ ತಮ್ಮ ವಿವೇಚನಾಧಿಕಾರಗಳನ್ನ ಬಳಸ್ಕೊಂಡು ಮತ್ತೆ ನಿಮ್ಮ ಕಾರ್ಯವ್ಯಾಪ್ತಿಯ ಬಗ್ಗೆ ಗಮನ ಇರಿಸಿಕೊಂಡು ನೀವುಗಳು ಅದನ್ನ ನಿರ್ವಹಿಸಿದ್ರೆ ಸೆಕ್ಟರ್ ಆಫೀಸರ್ಸ್ ತುಂಬಾ ಈಸಿಯಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸ್ತೀರಿ. ಸ್ನೇಹಿತರೆ, ಯಾರು ಪ್ಯಾನಿಕ್ ಆಗೋದು ಬೇಡ. ಇನ್ನು ನಮ್ಗೆ ಬೂಸ್ಟಿಂಗ್ ಟಾನಿಕ್ ಅಂತಾನೆ ಹೇಳ್ಬೇಕು. ನಮ್ಮ ಜಿಲ್ಲಾಧಿಕಾರಿಗಳನ್ನ ತುಂಬಾ ಸಪೋರ್ಟಿವ್ ಆಗಿದೆ.
ಉದ್ದೇಶ we should be on the same page. ಎಲ್ಲರೂ ಕೂಡ ಜಿಲ್ಲಾಧಿಕಾರಿಗಳಿಗೆ ಗೊತ್ತಿರುವಂತ ಮಾಹಿತಿ, ಕಮಿಷನರ್ಗೆ ಗೊತ್ತಿರುವಂತ ಮಾಹಿತಿ, SP madam ಅವ್ರಿಗೆ ಗೊತ್ತಿರೋ ಮಾಹಿತಿ, CO madam ಅವ್ರಿಗೆ ಗೊತ್ತಿರೋ ಮಾಹಿತಿ, ಎಲೆಕ್ಷನ್ ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ಪ್ರತಿಯೊಬ್ಬ ಸಿಬ್ಬಂದಿಗೂ ಕೂಡ ಅದರ ಒಂದು ಇನ್ಫಾರ್ಮೇಶನ್ ಇರಬೇಕು ಅನ್ನುವಂಥ ಉದ್ದೇಶದೊಂದಿಗೆ ಇವತ್ತು ಎಲ್ಲ ಹಿರಿಯ ಅಧಿಕಾರಿಗಳ ಸಹಯೋಗದೊಂದಿಗೆ ಈ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಅನ್ನ ನಾವು ಆಯೋಜನೆ ಮಾಡಿದ್ವಿ. With the onset of this training ನೀವೆಲ್ಲರೂ ಕೂಡ ಎಲೆಕ್ಷನ್ ಮೋಡ್ಗೆ ಸ್ವಿಚ್ ಮಾಡ್ಕೋಬೇಕಾಗಿರುತ್ತೆ. ಎಲೆಕ್ಷನ್ ಕಮಿಷನ್ ಆಫ್ INDIA ನಿನ್ನೆ CEO, chief electoral officer ಅವರನ್ನ ತಿಳ್ಕೊಳ್ಳೋದ್ರ ಬಗ್ಗೆ ನೀವು ಅದನ್ನ ಪ್ರಯತ್ನಗಳನ್ನ ಮಾಡಬೇಕು. ಬಹಳಷ್ಟು ವಿಷಯಗಳು ಬದಲಾವಣೆ ಆಗ್ತಾ ಇರುತ್ತೆ, ಬಹಳಷ್ಟು ಬೋರಿಂಗ್ ಟೈಪ್ ಅಲ್ಲಿ ಅನಿಸ್ತಾ ಇರುತ್ತೆ. ಆದ್ರೆ it can eat out your job, ನಿಮ್ಮ ಕೆಲಸವನ್ನ ಕಳ್ಕೊಳ್ಳುವಂತ ಒಂದು ಸಿಚುವೇಶನ್ಗೆ ತರಬಹುದು. ಅದ್ರ ಜೊತೆಗೆ ಎಲೆಕ್ಷನ್ ಪ್ರೊಸೆಸ್, ಎಂಟೈರ್ ಪ್ರೊಸೆಸ್ ವಿಶೇಷ ಆಗುವಂತ ಚಾನ್ಸಸ್ ಇರುತ್ತೆ. ಒಬ್ಬೊಬ್ಬ ಅಧಿಕಾರಿಗಳ ಒಂದು ರಾಂಗ್ ಹ್ಯಾಂಡ್ಲಿಂಗ್, ಯಾವುದೋ ಒಂದು ಸಬ್ಜೆಕ್ಟ್, ಯಾವುದೋ ಒಂದು ಚೆಕ್ ಪೋಸ್ಟ್ ಅಲ್ಲಿ ಯಾವುದೋ ಒಬ್ಬ ವ್ಯಕ್ತಿಯನ್ನ ಅಥವಾ ಯಾವುದೋ ಒಂದು ಇಶ್ಯೂ ಅನ್ನ ಹ್ಯಾಂಡಲ್ ಮಾಡೋದ್ರಲ್ಲಿ ಮಾಡುವಂತ ಮಿಸ್ಟೇಕ್ಸ್ಗಳು ಎಂಟೈರ್ ಎಲೆಕ್ಷನ್ ಪ್ರೊಸೆಸ್ ವಿಶೇಷ ಆಗುವಂತ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಹಾಗಾಗಿ it's a team effort. Okay, maybe ನಾನು, ಕಮಿಷನರ್ ಸರ್, SP ಅವರು, ಸಿ ಅವರು ಎಲ್ಲರೂ ಕೂಡ ನಾವು ಫೇಸ್ ಆಗಿರ್ಬೋದು, ಆದ್ರೆ ನಿಜವಾದ ಸ್ಟ್ರೆಂತ್ ನೀವಾಗಿರ್ತೀರ. ನೀವೆಲ್ಲರೂ ಕೂಡ ಒಬ್ಬೊಬ್ಬರು ಟ್ರೈನಿಂಗ್ ಅನ್ನ ಸರಿಯಾಗಿ ತಗೊಂಡು ಮಾಡಿದ್ದೆ ಆದ್ರೆ, ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಕೆಲಸಗಳನ್ನ ವ್ಯವಸ್ಥಿತವಾಗಿ ಮಾಡಿದ್ದೆ ಆದ್ರೆ, ಆವಾಗ ಎಂಟೈರ್ ಒಂದು ಅಡ್ಮಿನಿಸ್ಟ್ರೇಟಿವ್ ಸೆಟಪ್ಗೆ, ಎಂಟೈರ್ ಎಲೆಕ್ಷನ್ ಸಿಸ್ಟಮ್ಸ್ ಗಳಿಗೆ ಅದು ಕ್ರೆಡಿಟ್ ಹೋಗುತ್ತೆ. ಮೇ ಬಿ ಆ ಪಾಯಿಂಟ್ ಅನ್ನ ನಾನು ಸ್ಟಾರ್ಟಿಂಗ್ ಒಳಗಡೆ ನಿಮ್ಗೆ ಹೇಳ್ತಾ ಜಾಸ್ತಿ ನಿಮ್ಗೆ ಮಾರಲ್ ಲೆಕ್ಚರ್ ಕೊಡೋದಲ್ಲ, ಇದು ನಿಮ್ಗೆ ಗೊತ್ತಿದ್ದೇ ಇದೆ. ಎಲೆಕ್ಷನ್ ನಿಮ್ಗೆ the moment election announce ಆದ ತಕ್ಷಣ ಕೂಡ ಅದು ಎನಿ ಟೈಮ್ ಲಾಸ್ಟ್ 2019 ಎಲೆಕ್ಷನ್ ನ ರೆಫರೆನ್ಸ್ ಪಾಯಿಂಟ್ ಆಗಿ ತಗೊಂಡ್ರೆ ಲಾಸ್ಟ್ 2019 ಎಲೆಕ್ಷನ್ಸ್ ಅಲ್ಲಿ ಮಾರ್ಚ್ 10ಗೆ ಅನೌನ್ಸ್ ಆಗಿತ್ತು. ಅದೇ ರೀತಿ ಒಳಗಡೆ ಈ ಸಲನೂ ±4 ಡೇಸ್ ಅನ್ನುವಂತ ಒಂದು ಇದ್ರೊಳಗಡೆ ಮಾರ್ಚ್ 10ಗೆ ನಮ್ಮ ಸಿಸ್ಟಮ್ ಪ್ರತಿಯೊಂದು ರೆಡಿ ಇರಬೇಕು. ಏನು ಎಲೆಕ್ಷನ್ ಸಿಸ್ಟಮ್ ಯಾವುದು? ಒಂದು ಹ್ಯೂಮನ್ ರಿಸೋರ್ಸಸ್, ಇನ್ನೊಂದು ಮಟೀರಿಯಲ್, ಮೆನ್ ಅಂಡ್ ಮಟೀರಿಯಲ್ ಅಂತ ಮನಿ. ಇದರೊಳಗಡೆ ನಾವು ಸಂಬಂಧಪಟ್ಟಾಗ ಇವಿಎಂಸ್. ಈ ಪಾಯಿಂಟ್ ಅಲ್ಲಿ ಹ್ಯೂಮನ್ ರಿಸೋರ್ಸಸ್ ಅಲ್ಲಿ ಇಂಪಾರ್ಟೆಂಟ್ ಆಗಿ ನಾವೆಲ್ಲರೂ ಕೂಡ ಈಗ ಫ್ಲೈಯಿಂಗ್ ಸ್ಕ್ವಾಡ್, ಚೆಕ್ ಪೋಸ್ಟ್ ಎಲ್ಲಾ ಟೀಮ್ಸ್ ಗಳನ್ನ ನಾವು ಮಾಡಿದೀವಿ. ಈಗ ಅವು ಸಮನ್ವಯ, ಅವ್ರನ್ನ ಒಂದು ಇಂಡಿವಿಜುವಲ್ ಆಗಿ ಕೋರ್ಡಿನೇಷನ್ ಮಾಡುವಂಥದ್ದು, ಮತ್ತೆ ಅವ್ರಿಗೆ ರೋಲ್ಸ್ ಅಂಡ್ ರೆಸ್ಪಾನ್ಸಿಬಿಲಿಟೀಸ್ ಏನಿದೆ ಅನ್ನೋದನ್ನ ತಿಳಿಸೋದ್ರ ಜೊತೆಗೆ ಈಗಿನ ಲೇಟೆಸ್ಟ್ ಅಪ್ಡೇಟ್ಸ್ ಗಳು ಏನಿದೆ ಅನ್ನೋದನ್ನ ನಮ್ಮ ಮಾಸ್ಟರ್ ಟ್ರೈನರ್ಸ್ ಗಳು ನಿಮಗೆ ಕೊಡ್ತಾ ಹೋಗ್ತಾರೆ. ಈ ಮಾಸ್ಟರ್ ಟ್ರೈನರ್ಸ್ ಗಳಿಗೆ ನಿಮಗೆ ಒಂದೊಂದೇ ಪಾಯಿಂಟ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿ ರಾಕೇಶ್ ಸ್ಲೈಡ್ಸ್ ಮಾಡಿದ್ರೆ ಅದೊಂದಾಗಿರ್ಬೋದು. ಕೆಲವೊಂದ್ಸಲ ನಮ್ಮ ಸೇಫ್ಟಿ, ನಮ್ಮ ಸಿಬ್ಬಂದಿಗಳ ಸೇಫ್ಟಿನೂ ಕೂಡ ಮೊದಲನೇದಾಗಿ ಎಲ್ಲಾ ವಾಹನಗಳನ್ನು ತಡೆದು ನಿಲ್ಲಿಸಿ, ಕೇಳಿ, ಚೆಕ್ ಮಾಡಿ, ತಪಾಸಣೆ ಮಾಡಿ ಆಮೇಲೆ ಕಳಿಸ್ಬೇಕು ಅನ್ನೋದು ಉದ್ದೇಶ, ಮೊದಲನೇ ಉದ್ದೇಶ. ಆದ್ರೆ ಹಿಂಗ್ ಮಾಡ್ಬೇಕಾದಾಗ ಒಂದು ನಮ್ಮ ಸ್ಟಾಫ್ನ ಸೇಫ್ಟಿಯನ್ನು ನಾವು ನೋಡ್ಕೋಬೇಕಾಗಿರುತ್ತೆ, ಅಲ್ಲಿ ಜನಗಳಿಗೆ ಆಗ್ತಿರುವಂತ ಇನ್ಕನ್ವೀನಿಯನ್ಸ್ ಅನ್ನು ನೋಡ್ಬೇಕಾಗಿರುತ್ತೆ, ಟ್ರಾಫಿಕ್ ಚೋಕ್ ಆಗುವಂತ ಪಾಯಿಂಟ್ ಗಳನ್ನು ನೋಡ್ಬೇಕಾಗಿರುತ್ತೆ, ಮತ್ತೆ ಕತ್ತಲೆ ಪ್ರದೇಶ, ಮತ್ತೆ ಬೇರೆ ಬೇರೆ ಇದ್ರೊಳಗಡೆ ವೈಲ್ಡ್ ಅನಿಮಲ್ಸ್ ಇವೆಲ್ಲ ಇರುತ್ತೆ, ಮತ್ತೆ ಅದನ್ನು ನೋಡ್ಕೋಬೇಕಾಗಿರುತ್ತೆ. ಮತ್ತೆ ಅಲ್ಲಿ ವರ್ಕ್ ಮಾಡ್ತಾ ಇರುವಂತವ್ರಿಗೆ ಮೂಲಭೂತ ಸೌಕರ್ಯಗಳನ್ನ ಕೂಡ, ಅಂದ್ರೆ ಅಟ್ಲೀಸ್ಟ್ ಒಂದು ಬೇಸಿಕ್ ಆಗಿ ಅವರೊಂದು ಡಿಗ್ನಿಫೈಡ್ ಇದ್ರೊಳಗಡೆ ಆಗಿ ಏನು ಒಂದು ಟಾಯ್ಲೆಟ್ಸ್ ಗಳ ಒಂದು ಸಪೋರ್ಟ್ ಮಾಡೋದು, ಇದನ್ನ ನೋಡ್ಬೇಕಾಗಿರುತ್ತೆ. ಇಷ್ಟು ಪಾಯಿಂಟ್ಸ್ ಗಳಲ್ಲಿ ನಾವು ಚೆಕ್ ಪೋಸ್ಟ್ ಗಳನ್ನ ನಾವು ಡಿಸೈಡ್ ಮಾಡ್ಬೇಕಾಗುತ್ತೆ. ಆಮೇಲೆ ಪಕ್ಕದ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಆಗಿರ್ಬೋದು ಅಥವಾ ಪಕ್ಕದ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ಆಗಿರ್ಬೋದು, ಅವರ ಜೊತೆಗೂ ಕೋಆರ್ಡಿನೇಷನ್. ನಾವು ಚೆಕ್ ಮಾಡ್ತಾ ಇರ್ತೀವಿ, ಕೊನೆಗೆ ಅವರು ಕೂಡ ಅಲ್ಲಿ ವೆಹಿಕಲ್ ಅದೇ ಹೋದ್ರೆ ಅವರು ಕೂಡ ಚೆಕ್ ಮಾಡುವಂತ ಒಂದು ಪಾಯಿಂಟ್ ಗಳಲ್ಲಿ. ನಡುವೆ ಯಾವುದು ಬೇರೆ ಏನು ರೋಡ್ ಇಲ್ಲ ಅಂತ ಹೇಳಿದ್ರೆ ಐದರ್ ಅವ್ರಿಗಾದ್ರೂ ಶಿಫ್ಟ್ ಮಾಡಕ್ ಹೇಳ್ಬೇಕು, ಇಲ್ಲಾಂದ್ರೆ ನಮ್ಮನ್ನ ಚೆಕ್ ಮಾಡ್ಕೊಂಡಿರೋದು ನಾವೇ ಬೇರೆ ಕಡೆಗೆ ಎಲ್ಲಾದ್ರೂ ಶಿಫ್ಟ್ ಮಾಡಕ್ಕಾಗುತ್ತೆ ಅನ್ನೋದನ್ನ ನೋಡ್ಬೇಕು. ಇದು ಔಟ್ ಇದರೊಳಗಡೆ ಪ್ರೆಸೆಂಟೇಷನ್ ಅಲ್ಲಿ ಇಲ್ಲದೆ ಇರುವಂತ ಕೆಲವೊಂದು ಪಾಯಿಂಟ್ಸ್ ಗಳನ್ನ ಎಸ್ಪೆಷಲಿ ನಾನು ಡೆಸಿಗ್ನೇಟೆಡ್ AROs ಗಳಿಗೆ, ಡೆಸಿಗ್ನೇಟೆಡ್ ನಿಮ್ಗೆ ಅಟ್ಲೀಸ್ಟ್ ಕಮಿಷನರೇಟ್ ಒಳಗಡೆ ಮತ್ತೆ SP ಅವರ ಜೂರಿಸ್ಡಿಕ್ಷನ್ ಒಳಗಡೆ I expect DYSP ಅವರು ಆ ಏರಿಯಾದಲ್ಲಿ ಯಾರ್ಯಾರು ಡೆಸಿಗ್ನೇಟೆಡ್ ARO, ನಿಮ್ಗೆಲ್ಲರಿಗೂ ಗೊತ್ತಿರಲಿ, ನಮ್ಮಲ್ಲಿ ಏನು 11 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಇದೆಯಲ್ಲ, ಅದರಲ್ಲಿ KR ನಗರ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ನಿಮ್ಗೆ ಗೊತ್ತಿದೆ, ಅದು ಮಂಡ್ಯ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಗೆ ಹೋಗುತ್ತೆ. ಮಂಡ್ಯ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಗೆ ಹೋದ್ರು ಕೂಡ ಲಾಜಿಸ್ಟಿಕ್ಸ್, ಹ್ಯೂಮನ್ ರಿಸೋರ್ಸಸ್ ಅನ್ನ ಟ್ರೈನ್ ಮಾಡೋದು, ಪ್ರತಿಯೊಂದು ಡೀಟೇಲ್ಸ್ ಗಳನ್ನ ಕೊಡೋದು ಅದು ಜಿಲ್ಲಾ ಚುನಾವಣಾಧಿಕಾರಿಗಳ ಕರ್ತವ್ಯ ಆಗಿರುತ್ತೆ. ಓಕೆ, ಫಾರ್ ಎಲೆಕ್ಷನ್ ಪರ್ಪಸ್ ಮಾತ್ರ ಪೋಲ್ಡ್ ಇವಿಎಂಸ್ ಮಾತ್ರ ಅಲ್ಲಿಗೆ ಹೋಗುತ್ತೆ.
ಮತ್ತೆ ಕಮಿಷನಿಂಗ್ ಅವೆಲ್ಲವೂ ಕೂಡ ಅಲ್ಲಿಯ ಸಿಂಬಲ್ಸ್ ಇದ್ರೊಳಗಡೆ ಆಗುತ್ತೆ. ಬಿಟ್ರೆ ಉಳಿದಿರುವಂತ ಲಾಜಿಸ್ಟಿಕ್ ಸಪೋರ್ಟ್ ಆಗಿರ್ಬೋದು, ಹ್ಯೂಮನ್ ರಿಸೋರ್ಸಸ್ ಆಗಿರ್ಬೋದು, ಮನಿ ಆಗಿರ್ಬೋದು, ಮಟೀರಿಯಲ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅವೆಲ್ಲವೂ ಕೂಡ ಅದು mysuru ಜಿಲ್ಲಾಧಿಕಾರಿಗಳ ಕಚೇರಿಯಿಂದನೇ ಆಗ್ತಾ ಇರುತ್ತೆ. 4 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ನಿಮಗೆ ಗೊತ್ತಿರುವ ಹಾಗೆ ಟಿ ನರಸೀಪುರ, ವರುಣ, ನಂಜನಗೂಡು, HD ಕೋಟೆ, ಈ 4 ಚಾಮರಾಜನಗರ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಗೆ ಹೋಗುತ್ತೆ. ಅಲ್ಲಿಗೆ ಹೋಗ್ಬೇಕಾದಾಗ ಎಲ್ಲಾ ಕಂಟ್ರೋಲ್, ಅಡ್ಮಿನಿಸ್ಟ್ರೇಟಿವ್ ಕಂಟ್ರೋಲ್ ನಮ್ಮ ಹತ್ರನೇ ಇರುತ್ತೆ. ಆದ್ರೆ ರಿಟರ್ನಿಂಗ್ ಆಫೀಸರ್ ಮಾತ್ರ ಚಾಮರಾಜನಗರ DC ಅವರಾಗಿರ್ತಾರೆ. ಲಾಜಿಸ್ಟಿಕ್ ಸಪೋರ್ಟ್ ಬೇರೆ ಎಲ್ಲವನ್ನೂ ಕೂಡ ನಮ್ಮ ಇದರಿಂದ. ಹಾಗಾಗಿ ಡೆಸಿಗ್ನೇಟೆಡ್ AROs ಗಳು, ಡೆಸಿಗ್ನೇಟೆಡ್ ನಿಮ್ಮಲ್ಲಿ SDPOs ಗಳು ಯಾರಿರ್ತಾರೆ, ಸಬ್ ಡಿವಿಷನ್ ಪೊಲೀಸ್ ಆಫೀಸರ್ ಅಥವಾ DYSP, ACPs ಅಂತ ಕರೀತಾ ಇರ್ತಾರೆ. ಅವರ ಜೊತೆಗೆ ಸಮನ್ವಯ ಅನ್ನೋದು ಬಹಳ ಇಂಪಾರ್ಟೆಂಟ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.